DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೀಟ್ ನಂಬರ್ 1ರಲ್ಲಿ ಗ್ರಾಮಗಳಾದ ಬೊಮ್ಮನಹಳ್ಳಿ ಹಾಗೂ ಬೋಳ್ವಾಡ್ ಗ್ರಾಮಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆ ವಿನೂತನ ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯಕ್ರಮ ಮಾಡಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ 112 ERSS police ಸಹಾಯವಾಣಿ, ಸೈಬರ್ ಅಪರಾಧ 1930, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳ ಬಗ್ಗೆ 1098 ಸಹಾಯವಾಣಿ, ಬಾಲ್ಯ ವಿವಾಹ ನಿಷೇಧ, ಬಾಲ ಕಾರ್ಮಿಕ ನಿಷೇಧ, ಅಸ್ಪೃಶ್ಯತೆ ಆಚರಣೆ ನಿಷೇಧ ಕುರಿತು ಮತ್ತು ಕಳುವಿನ ಪ್ರಕರಣದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ವರದಿ DMS voice Talikote. ನಿಮ್ಮದೇ ಧ್ವನಿ DMS voice.
OTP ಬಂದೈತ್ರಿ, OTP ಬಂದೈತೆ ಅಂತ. ಸೊ ಆ ರೀತಿ ಯಾರು ಹೇಳಿಕ್ ಹೋಗ್ಬೇಡಿ. ಯಾರು ನಿಮಗೆ OTP ಅನ್ನ ಶೇರ್ ಮಾಡ್ರಿ ಅಂತ ಹೇಳುದಿಲ್ಲ. ಇನ್ ಕೇಸ್ ಆ ರೀತಿ ನೀವು ಕ್ಲಿಕ್ ಮಾಡಿದ್ರಿ, ಏನೋ ಆಯ್ತಪ್ಪ, ತಪ್ಪಾಯ್ತು, ಏನೋ ತಪ್ಪಿರ್ಲಾರ್ದ ಲಿಂಕ್ ಕ್ಲಿಕ್ ಮಾಡ್ಬಿಟ್ಟೆ, ಹಿಂಗ ನನ್ನ ಹ್ಯಾಕ್ ಆಗೈತೆ ಅನ್ಕೊಳ್ಳಿ, ಏನ್ ಮಾಡಿದ್ರಿ? 1930 ಫೋನ್ ಮಾಡ್ಬೇಕು. ಯಾವ ನಂಬರಿಗೆ ಫೋನ್ ಮಾಡ್ಬೇಕು? 193 ಅಂದ್ರೆ ನಿಮ್ದು ಏನ್ ಅಕೌಂಟ್ ಇರ್ತಲ್ಲ, ಅದು ಫ್ರೀಸ್ ಆಗತ್ತೆ. ನೀವು ಸ್ಟೇಷನ್ಗೆ ಬಂದು ಒಂದು FIR ಮಾಡ್ಸಿದ್ರಿ ಅಂತಂದ್ರೆ ನಿಮ್ಮ ಅಮೌಂಟ್ ಅನ್ನ ನಿಮಗೆ ವಾಪಸ್ ಕೊಡಿಸ್ಬೋದು. ಆಮೇಲೆ ನೀವು ಒಂದ್ ತಾಸು ಒಳಗ ಮಾಡ್ಬೇಕು, ಇಮಿಡಿಯೇಟ್ ಮಾಡ್ಬೇಕು. ಹಂಗೇನಾದ್ರೂ ನಿಮಗೆ ಮೋಸ ಆದಂಗೆ ಕಂಡು ಬಂತು, ಹೌದು ನನ್ನ ಅಕೌಂಟ್ ರೊಕ್ಕ ಹೋಗಿ ಒಂದು ಮೆಸೇಜ್ ಬರುತ್ತೆ, ಹೌದಾ? ಮೆಸೇಜ್ ಬಂದ ತಕ್ಷಣ ನೀವು 1930 ಫೋನ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಕೌಂಟು ಫ್ರೀಸ್ ಆಗುತ್ತೆ. ರೊಕ್ಕ ಮುಂದೆ ಹೋಗುದಿಲ್ಲ, ಹಿಂದೆ ಬರೋದಿಲ್ಲ. ನೀವು ಅದನ್ನ ತಂದು ಅಕ್ನಾಲೇಜ್ಮೆಂಟ್ ತಂದು ನಮ್ಮ ಸ್ಟೇಷನ್ ಕೊಟ್ರಿ ಅಂತಂದ್ರೆ ನಾವು ಒಂದು FIR ಹಾಕಿ ಕನ್ಸರ್ನ್ ಬ್ಯಾಂಕಿಗೆ ಒಂದು ಲೆಟರ್ ಹೊಡ್ಕೊಂಡು ನಿಮ್ಮ ರೊಕ್ಕನ ನಿಮಗೆ ವಾಪಸ್ ಕೊಡ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇವೆಲ್ಲ ಆಗಿ ಒಂದ್ ತಿಂಗಳಾಗಿ ನಮ್ಗೆ ಮೇಡಮ್ ಹಿಂಗ್ ರೊಕ್ಕ ಹೋಗಿದ್ದು, ಈಗ ನಮಗೆ ಕೇಸ್ ಮಾಡ್ಕೊರಿ ಅಂತಂದ್ರೆ ಏನಾಗಿರ್ತದ, ಅಕೌಂಟ್ ಎಲ್ಲ ಖಾಲಿ ಆಗಿರ್ತದೆ. ಅವ್ರು ಉಳ್ಸಿರ್ತದ ರೊಕ್ಕ ATM ದಾಗ ಎಲ್ಲ ಕಡೆ ತಕೊಂಡ್ಬಿಟ್ಟಿರ್ತಾರ. ಸೊ ನಿಮಗೆ ಮೋಸ ಆದ ತಕ್ಷಣ ಅದನ್ನ ರೆಸ್ಪಾನ್ಸ್ ಮಾಡಿ 1930 ಫೋನ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಮೌಂಟ್ ಅನ್ನ ನಿಮಗೆ ವಾಪಸ್ ಕೊಡಿಸ್ಬೋದು. ಮಾಡ್ತೀರಿ ಎಲ್ಲಾರು? ಯಾರು ಮೊದಲು ಲಿಂಕ್ ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, OTP share ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ ಕೇಸ್ ಮಾಡಿದ್ರು ಈ ನಂಬರ್ಗೆ ಫೋನ್ ಮಾಡ್ರಿ. ಇಮಿಡಿಯೇಟ್ ಮಾಡ್ತೀರಿ ಎಲ್ಲಾರು? ಏನ್ರ ಸಮಸ್ಯೆ ಇದ್ರೆ ಯಾವ ನಂಬರಿಗೆ ಫೋನ್ ಮಾಡ್ತೀರಿ? ಏನ್ರ ಸೈಬರ್ ಫ್ರಾಡ್ ಆದ್ರೆ ಯಾವ ನಂಬರಿಗೆ ಫೋನ್ ಮಾಡ್ತೀರಿ? 1930 ಫೋನ್ ಮಾಡ್ಬೇಕು. ಆಮೇಲೆ ಇನ್ನೊಂದು, ಗಾಂಜಾ, ಆಮೇಲೆ ಇದು ದಾರು, ಆಮೇಲೆ ಇದು ಏನೋ ಡ್ರಗ್ಸ್, ಅಫೀಮ, ಆ ತರ ಯಾರಾದ್ರೂ ಮಾರ್ತಿರ್ತಾರ, ಸೇರ್ತಿರ್ತಾರ, ಇಲ್ಲಿ ಯಾರೇ ಸ್ಕೂಲ್ ಹತ್ತಕ್ ಬಂದ
ಅಲ್ರಿ ಮೇಡಮ್ ಅವ್ರ, ಕೆಲವೊಂದಕ್ಕೆ OTP ಮಾಡ್ಬೇಕಂತ ಕಳಿಸ್ತಾರಲ್ರಿ, ಅದು ಮಾಡಬೇಕಲ್ರಿ ಈಗ?
ಅದು ಕಂಪಲ್ಸರಿ ಇತ್ತಂದ್ರ ಮಾಡ್ರಜ್ಜ.
ಹ್ಞೂ, ರೇಷನ್ ಕಾರ್ಡ್ಗೆ ಗ್ಯಾಸಿಂದು ಇಂಥವು OTP.
ನೀವ್ ಕೇಳ್ಕೋಬೇಕು. ಅಲ್ಲೇ ನಿಮ್ಮನ್ನ ಕರೆದು ಮಾಡಿಸ್ತಾರ, ಅವ್ರು ಫೋನ್ ಮಾಡಿ ಕೇಳೋದಿಲ್ಲ ಅಜ್ಜ.
ಬೇಕಾದ್ರೆ ಪರಿಚಯ ಮಾಡಿದ್ರೆ ಆಯ್ತು, ಯಾರೋ ಅನ್ನೋನ್ ಬರೋ
ಅಜ್ಜ,
ಹಾಂ, 11 ಹಾಂ.
ಅಲ್ಲಿ ಬಂದ್ ಅವ್ರು ಕೇಳ್ತಾರ, ಅಲ್ಲಿ ಮಾಡ್ರಿ. ನೀವು ಹೋದಲ್ಲಿ ನಿಮಗ ನಂಬಿಕಸ್ಥ ವ್ಯಕ್ತಿ ಇರ್ತಾರ ಅಜ್ಜ, ನಂಬಿಕಸ್ಥ ವ್ಯಕ್ತಿ ಅಂತ ಇರ್ತಾರ, ಅವ್ರು ನಿಮಗ್ ಪರಿಚಯ ಇರ್ತಾರ, ಅಂತವ್ರು ಕೇಳಿದ್ರ ಹೇಳ್ರಿ. ನಿಮ್ಮ ಅವ್ರ ಅನುಕೂಲ ಮಾಡಿ ಕೊಡ್ತಿರ್ತಾರ, ಅಂತದಕ್ಕೆ ಕೇಳ್ರಿ. ನಿಮಗೆ ಈಗ ಯಾರೋ ಇಮಿಡಿಯೇಟ್ ಫೋನ್ ಮಾಡಿ OTP ಕೇಳೋದಿಲ್ಲ, ಇಮಿಡಿಯೇಟ್ ಫೋನ್ ಮಾಡಿ ಯಾರು OTP ಕೇಳೋದಿಲ್ಲ. ಆ ತರ ಯಾರು ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೊಂದು ಅದ ಹೇಳಿದ್ನಲ್ಲ, ಗಾಂಜಾ, ಅಫೀಮ, ಡ್ರಗ್ಸ್ ಈ ತರ ಯಾರೇ ಇಲ್ಲಿ ಸ್ಕೂಲ್ ಹತ್ರ ಮಾರಾಟ ಮಾಡ್ತಿರ್ತಾರ, ಸೇರ್ತಿರ್ತಾರ. ಕೆಲವೊಂದಿಷ್ಟು ಜನ ಇರ್ತಾರೆ. ಈಗ ಇತ್ತೀಚಿನ ಹುಡುಗರೊಳಗೆ ಏನಂತಂದ್ರ ಯುವಕರೊಳಗ ಒಂದ್ ಟ್ರೆಂಡ್ ಆಗ್ಬಿಟ್ಟದ, ಮತ್ನ್ಯಾಗ ತೇಲುದು ಆ ತರ, ಅಯ್ಯ ಆದ್ರ ಹಂಗಾಗತ್ತ ಹಿಂಗಾಗತ್ತ, ಏ ತಗೋರೋ ಒಂದ್ಸತಿ ನೋಡು ಅಂತೇಳಿ ಆ ಹುಡುಗರು ತಲೆ ಕೆಡಿಸ್ತಿರ್ತಾವ. ಆ ತರ ಯಾರೇ ನಿಮ್ ಸುತ್ತಮುತ್ತಲ ಯಾರೇ ಮಾಡ್ತಿದ್ರಂತಂದ್ರ ತಮಗ್ ಹೇಳಲಿಕ್ಕೆ ಭಯ ಅನಿಸ್ತಿತ್ತಂದ್ರ, ಏ ನನ್ನ ಹೆಸರು ಹಾಕಿ ಕೊಟ್ರೆ ಎಲ್ಲಿ ಸುಮ್ನ ನಂದ ಅವನ ನಡು ದ್ವೇಷ ಬೆಳಿತೈತಪ್ಪ, ಎಲ್ಲಿ ಪೊಲೀಸ್ನವ್ರಿಗೆ ಹೇಳೋದಂತ ತಮಗೇನಾರ ಅನಿಸ್ತಿತ್ತಂದ್ರ 1933 ಫೋನ್ ಮಾಡ್ರಿ. ಯಾವ ನಂಬರಿಗೆ ಫೋನ್ ಮಾಡ್ಬೇಕು?
19.
1933. ಆ ನಂಬರಿಗೆ ಫೋನ್ ಮಾಡಿದ್ರಿ ಅಂತಂದ್ರ ಅವ್ರು ನಮ್ಮ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಮೆಸೇಜ್ ಕೊಡ್ತಾರೆ. ನಾವು.